ಅಪ್ಪು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವಾಸವಿ ಉತ್ಸವ ಸಮಿತಿ ಮೈಸೂರು ವತಿಯಿಂದ ದಿನಾಂಕ 10/5/2025ರಂದು ಶನಿವಾರ ಸಂಜೆ 5 ಗಂಟೆಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅರಮನೆ ಮುಂಭಾಗ ಇರುವ ಸಾವಿರಾರು ಸಂಖ್ಯೆಯಲ್ಲಿ ಶ್ರೀ ವಾಸವಿ ದೇವಿಯ ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಮತ್ತು ಶ್ರೀ ವಾಸವಿ ದೇವಿಯ ಪೂಜೆ ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಅಶೋಕ ರೋಡ್ ಮುಖಾಂತರ, ಇರ್ವಿನ್ ರೋಡ್ ಮುಖಾಂತರ, ಸಯಾಜಿ ರೋಡ್ ಮುಖಾಂತರ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮೆರವಣಿಗೆಯಲ್ಲಿ ಆಪರೇಷನ್ ಸಿಂಧೂರ್ ವಾಸವಿ ಉತ್ಸವ ಸಮಿತಿ ಕಡೆಯಿಂದ ನಮ್ಮ ಸೇನೆ ನಮ್ಮ ಹೆಮ್ಮೆ ಅನ್ನೋದೊಂದು ಕಾರಿನ ಮೇಲೆ ಭಾರಿ ಆಕರ್ಷಣೆಗೊಂಡು ಆಪರೇಷನ್ ಸಿಂಧೂರ್ ಅನ್ನೋದನ್ನ ಒಂದು ಕಾರಿನ ಮುಖಾಂತರ ಭಾರಿ ಜನಗಳಿಗೆ ಆಕರ್ಷಣೆಗೊಂಡಿದೆ. APPU NEWS KANNADA, Guruprasad ವರದಿಗಾರರೊಂದಿಗೆ.
ದಿನೇಶ್, ಕೈ ಹಿಡ್ಕೊಂಡು ಬನ್ನಿ ಅಂದೆ. ಬಂಧುಗಳು ಎಲ್ಲೇ ಇದ್ರು ದಯವಿಟ್ಟು ವೇದಿಕೆ ಮುಂಭಾಗ ಬರ್ಬೇಕಂತ ಕೇಳ್ಕೊತಾ ಇದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿಜ್ಞಾ ವಿಧಿಯನ್ನ ಬೋಧನೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ವೇದಿಕೆ ಮುಂಭಾಗ ಬರ್ಬೇಕಾಗಿ ಮನವಿ ಮಾಡ್ತಾ ಇದೀವಿ.